ಕರುನಾಡಿನ ಐತಿಹಾಸಿಕ ಎಚ್ ಎಲ್ ಹೈದರಾಬಾದ್ಗೆ ಸ್ಥಳಾಂತರ ಆಗತ್ತೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಬೆಂಗಳೂರಿನ ಹಿರಿಯ ಸಚಿವರು, ಸಾರಿಗೆ ಸಚಿವರಂತ ramalingareddy ಸರ್ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಎಚ್ ಎಲ್ ಐವತ್ತು ವರ್ಷದಿಂದ ಕರ್ನಾಟಕದಲ್ಲಿದೆ. ಚಂದ್ರಬಾಬು ನಾಯ್ಡು ಅವರು ಕೇಂದ್ರ ಸರ್ಕಾರ ಜೊತೆಗೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಈ ರೀತಿಯ ಬೇಡಿಕೆ ಇಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೀರಿ ಸರ್?
ಅತಿ ಹೆಚ್ಚು ಪಬ್ಲಿಕ್ ಸೆಕ್ಟರ್ಸ್ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದಲ್ಲಿ. ಅದು ನೆಹರೂರವರು ಇದ್ದಾಗ ಪ್ರಾರಂಭ ಮಾಡಿದ್ದು. ನಮ್ಮ ಕೆ ಸಿ ರೆಡ್ಡಿಯವರು ಆಗ ಸೆಂಟ್ರಲಲ್ಲಿ ಮಿನಿಸ್ಟರ್ ಆಗಿದ್ದರು, ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದರು. ಆವಾಗ H A L, H M T, B L, B M L ಇದೆಲ್ಲ ಕೂಡ ಆ ಕಾಲದಲ್ಲೇ ಬಂತು. ಮತ್ತು ಚಂದ್ರಬಾಬು ನಾಯ್ಡು ಅವರು ಆಂಧ್ರದ ಮುಖ್ಯಮಂತ್ರಿ, ಭಾಳ ಹಿಂದೆಯೇ ಮುಖ್ಯಮಂತ್ರಿ ಆಗಿದ್ದಂಥವರು. ಅವರ ಒಂದು ಘನತೆಗೆ ಇಲ್ಲಿರ್ತಕ್ಕಂಥದ್ದನ್ನು ಶಿಫ್ಟ್ ಮಾಡಿ ಅಂತ ಕೇಳೋಕೆ ಹೋಗ್ಬಾರ್ದು. ಬೇಕಾದ್ರೆ ಒಂದು ಹೊಸ ಫ್ಯಾಕ್ಟ್ರಿ ತೆಗೀರಿ, ಹೆಚ್ ಎಮ್ ಟಿನ ಇನ್ನೊಂದು ಘಟಕ ಬೇಕಾದ್ರೆ ಮಾಡಿಕೊಳ್ಳಿ, ಆದರೆ ಬೆಂಗಳೂರಲ್ಲಿರ್ತಕ್ಕಂಥದ್ದನ್ನು ನಮಗೆ ಕೊಡಿ ಅಂತ ಕೇಳೋದು ತಪ್ಪದು. ಆಮೇಲೆ ಇದನ್ನು ವಿರೋಧ ಮಾಡಬೇಕು, ಎಲ್ಲ ಬಿ ಜೆ ಪಿಯವರು ಎಲ್ಲರೂ ಕೂಡ ವಿರೋಧ ಮಾಡಬೇಕು, ಜೆ ಡಿ ಎಸ್ನವರು, ಸಾರ್ವಜನಿಕರು ಎಲ್ಲರೂ ಮಾಡಬೇಕು. ಇನ್ನು ಹತ್ತು ಫ್ಯಾಕ್ಟ್ರಿ ಮಾಡ್ಕೊಳ್ಳೋರು ಯಾರು ಬೇಡ ಅಂತ ಹೇಳ್ತಾರೆ. ಅದನ್ನು ಇಲ್ಲಿರ್ತಕ್ಕಂಥದ್ದನ್ನು, ಇಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗಿರ್ತಕ್ಕಂಥದ್ದನ್ನು ನೂರಾರು ಎಕರೆ ಕೊಟ್ಟಿದ್ದೀವಿ ನಾವು ಹೆಚ್ ಎ ಎಲ್ಗೆ ಆ ಕಾಲದಲ್ಲಿ. ನೂರಾರು ಎಕರೆ ಜಮೀನಿದೆ ಹೆಚ್ ಎ ಎಲ್ದು, ನೂರಾರು ಅಲ್ಲ ಸಾವಿರಾರು ಇರ್ಬೋದು ಎಕರೆ ಇರ್ಬೋದು. ಮತ್ತು ಇದು ಫೆಡ್ರಲ್ ಸಿಸ್ಟಮ್ಮು.
ಸರಿ,
ಫೆಡ್ರಲ್ ಸಿಸ್ಟಮಲ್ಲಿ ಆಡಳಿತ ಪಕ್ಷದ ಜೊತೆ ನಾವು ಇದ್ದೀವಿ ಅಂಥೇಳಿ ಈ ರೀತಿ ಕೇಳ್ತಾ ಇರ್ತಕ್ಕಂಥದ್ದು ಶುದ್ಧ ತಪ್ಪು. ಇದೆಲ್ಲ ಕೂಡ ಹೋರಾಟ ಮಾಡ್ಬೇಕು ನಾವು.
ಬೆಂಗಳೂರಿನಲ್ಲಿ ಮೂಲಸೌಕರ್ಯದ ಕೊರತೆ ಎನ್ನುವಂಥ ನೆಪವನ್ನು ಹೇಳಿ ಇವತ್ತು ಬೇಡಿಕೆ ನೀಡ್ತಿರುವ ಇಡ್ತಿದ್ದಾರೆ. ಇದು ಬೆಂಗಳೂರಿನ ಮಾಡಿ ಮಾಡಿದಂಥ ಅಪಮಾನ ಆಗಲ್ವಾ ಸರ್?
ಯಾರು ಹೇಳಿದ್ದು ಮೂಲಭೂತ ಸೌಕರ್ಯ ಇಲ್ಲ ಅಂತ? ಎಲ್ಲ ಸೌಕರ್ಯ ಇದೆ, ಎಲ್ಲ ಸೌಕರ್ಯನೂ ಇದೆ. ಅದರಿಂದ ಇನ್ನು ಹತ್ತು ಫ್ಯಾಕ್ಟ್ರಿ ಆ ಥರದ್ದು ಬಂದರೂ ಕೂಡ ನಮ್ಮಲ್ಲಿ ಅವಕಾಶ ಇದೆ. ಮೂಲಭೂತ ಸೌಕರ್ಯ ಅಂತ ನಮ್ಮ ಯಾರಾದರೂ ಆಗದೇ ಇರ್ತಕ್ಕಂಥವ್ರು ಹೇಳಬೇಕಷ್ಟೆ.
ಇವತ್ತು ರಾಜನಾಥ್ ಸಿಂಗ್ ಅವರನ್ನ ಭೇಟಿ ಮಾಡಿ ಹತ್ತು ಸಾವಿರ ಎಕರೆ ಜಮೀನನ್ನು ಲೇಪಾಕ್ಷಿ ಬಳಿ ಕೊಡ್ತೇವೆ, ತುಂಬ ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆ ಆಗ್ತಿದೆ, ಈ ರೀತಿಯ ಸಮಸ್ಯೆಗಳಿರೋದ್ರಿಂದ ನಮಗೆ ಶಿಫ್ಟ್ ಮಾಡಿ ಅನ್ನುವಂಥ ಬೇಡಿಕೆಯನ್ನು ಚಂದ್ರಬಾಬು ನಾಯ್ಡು ಇರ್ತಾರೆ. ರಾಜ್ಯ ಸರ್ಕಾರವಾಗಿ ನೀವು ಹಿರಿಯ ಸಚಿವರಾಗಿ ಏನು ಒತ್ತಾಯ ಮಾಡ್ತೀರಿ ಸರ್ ಕೇಂದ್ರ?
ಈಗ ಇಲ್ಲಿ ಮಳೆ ಬಂದ್ಬಿಡ್ತು ಅಂತ ಬಾಂಬೆಲಿ ಮಳೆ ಬಂದಿಲ್ವಾ? ದೆಹಲಿಲಿ ಮಳೆ ಬಂದಿಲ್ವಾ ಮೊನ್ನೆ? ಇಲ್ಲ ಆಂಧ್ರದಲ್ಲಿ ಮಳೆನೇ ಆಗೋದಿಲ್ವಾ? ಅತಿ ಹೆಚ್ಚು ಮಳೆ ಆದಾಗ ಆಗುತ್ತೆ. ಅದನ್ನೇ ಒಂದು ನೆಪ ಮಾಡಿಕೊಂಡು ಆ ರೀತಿ ಕೇಳೋದು ಫೆಡರಲ್ ಸಿಸ್ಟಮಲ್ಲಿ ಸರಿ ಅಲ್ಲ. ಚಂದ್ರಬಾಬು ನಾಯ್ಡು ಒಬ್ಬರು ಹಿರಿಯ ಮುಖ್ಯಮಂತ್ರಿ, ಮೂವತ್ತು ವರ್ಷಕ್ಕೆ ಮುಂಚೆನೇ ಮುಖ್ಯಮಂತ್ರಿ ಆಗಿದ್ದಂಥವ್ರು.
ಈ ರೀತಿಯೆಲ್ಲ ಮಾಡಿದ್ರೆ ಕರ್ನಾಟಕದ ಜನ ರೊಚ್ಚಿಗೇಳಬೇಕಾಗುತ್ತೆ.
ರಾಜ್ಯದಿಂದ ಒಂದಿಷ್ಟು ಜನರು ಸಚಿವ ಸಂಪುಟದಲ್ಲಿ ಸದಸ್ಯರಾಗಿದ್ದಾರೆ, ಕೇಂದ್ರದಲ್ಲಿ ಮಂತ್ರಿಗಳೇ ಕೆಲಸ ಮಾಡ್ತಿದ್ದಾರೆ, ಆದರೆ ಯಾರು ಕೂಡ ಇಲ್ಲಿವರೆಗೂ ದನಿ ಎತ್ತಲ್ಲ ಸರ್ ಇದರ ಬಗ್ಗೆ.
ಅವ್ರು ಯಾರೂ ಎತ್ತೋದಿಲ್ಲ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಂ ಪಿಗಳು ಈ ಸಲ ಹದಿನೇಳು ಜನ ಇದ್ದಾರೆ, ಹೋದ ಸಲ ಇಪ್ಪತ್ತೈದು ಜನ ಇದ್ದರು. ಆಮೇಲೆ ಹೋದ ಸಲಿನೂ ಮಂತ್ರಿಗಳಾಗಿದ್ದರು, ಈ ಸಲಿನೂ ಮಂತ್ರಿಗಳಾಗಿದ್ದಾರೆ ನಮ್ಮ ರಾಜ್ಯದಿಂದ. ಯಾರೂ ಕೂಡ ನಮ್ಮ ನೆಲ ಜಲ ಭಾಷೆ ಕರ್ನಾಟಕಕ್ಕೆ ಏನೇ ಅನ್ಯಾಯ ಆಗಲೂ ಕೂಡ ಯಾರೂ ತುಟಿ ಬಿಚ್ಚಲ್ಲ. ಪಾರ್ಲಿಮೆಂಟಲ್ಲೂ ಕೂಡ ಕರ್ನಾಟಕದ ಪರ ಮಾತಾಡೋದಿಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಆದರೂ ಕೂಡ ಮೋದಿ ಮಾಡಿದ್ದೇ ಸರಿ, ಮೋದಿಯವರು ಸರ್ಕಾರ ಮಾಡಿದ್ದೇ ಸರಿ ಅಂತ ಜೀವ ಹುಜೂರು ಮಂತ್ರಿಗಳಿವರು, ಜೀ ಹುಜೂರ್ ಎಂ ಪಿಗಳಿವರು. ಇವರಿಗೆ ಜ ನಮ್ಮ ಕನ್ನಡ ಕನ್ನಡಿಗರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ ಇವರಿಗೆ. ಇಂಥವರಿಂದ ನಾವೇನು ನಿರೀಕ್ಷೆ ಮಾಡೋದು? ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಇಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ತಾರಲ್ಲ, ಜನ ಅರ್ಥ ಮಾಡ್ಕೋಬೇಕು.
ಸರ್, ರಾಮನಗರ ಹೆಸರು ಬದಲಾವಣೆ ವಿಚಾರ ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದ್ರು ಕುಮಾರಸ್ವಾಮಿ ಅವರು, ಆದರೆ ಇದರಲ್ಲಿ ಮೌನವಾಗಿದ್ದಾರೆ. ರಾಜ್ಯದ ಹಿತಾಸಕ್ತಿಯನ್ನು ಬದಿಗೊತ್ತಿದ್ದಾರೆ ಅಂತ.
ಈಗ ಕೆಲವು ಸಂದರ್ಭದಲ್ಲಿ ಮೋದಿಯವರು ವಿರುದ್ಧ ಮಾಡ್ಕೊಳ್ಳೋಕೆ ಅವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಏನು ಮಾತಾಡಿದ್ರೆ ಏನಾಗುತ್ತೋ ಅಂತ ಅಲ್ವಾ? ಈಗ ಎಂ ಪಿಗಳು, ನಮ್ಮ ರಾಜ್ಯದ ಮಂತ್ರಿಗಳು ಅಲ್ಲಿ ಹೋಗಿ ಮೋದಿಯವರು ನಿಂತು ಮಾತಾಡೋ ಧೈರ್ಯ ಕೂಡ ಇಲ್ಲ ಅವರಿಗೆ. ಸುಮ್ಮನೆ ದೂರದಿಂದ ನಮಸ್ಕಾರ ಹಾಕ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ. ಇಲ್ಲಿ ಬಂದು ಮಾಧ್ಯಮಗಳ ಮುಂದೆ ನಿಮ್ಮ ಮುಂದೆ ಬಡಾಯಿ ಕೊಚ್ಕೊಳ್ತಾರೆ ಅಷ್ಟೇ. ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಯಾರೂ ಚಕಾರ ಎತ್ತಲ್ಲ. ನಾಲ್ಕೂವರೆ ಲಕ್ಷ ಕೋಟಿ ನಮಗೆ ನಮ್ಮಿಂದ ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಮುಖಾಂತರ ಹೋಗುತ್ತೆ. ನಮಗೆ ಕೊಡೋದವರು ಒಂದು ರೂಪಾಯಿಗೆ ಹದಿಮೂರು ಪೈಸಾ ರೀತಿ ಒಂದು ಐವತ್ತು ಸಾವಿರ ಕೋಟಿ ಕೊಡ್ತಾರೆ. ಅದ್ರ ಬಗ್ಗೆನೂ ಮಾತಾಡಲ್ಲ. ಮೇಕೆದಾಟು ಅದ್ರ ಬಗ್ಗೆನೂ ನಮಗೆ ಪರ್ಮಿಷನ್ ಕೊಡಿಸೋದಿಲ್ಲ. ಮತ್ತು ರೈಲ್ವೇದು ನೆನೆಗುದಿಗೆ ಬಿದ್ದಿದೆ, ಅದ್ರ ಬಗ್ಗೆನೂ ಮಾತಾಡೋದಿಲ್ಲ. ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್ಗೆ ಅಥವಾ ನಮ್ಮ ರಾಜ್ಯದ ಇನ್ಫ್ರಾಸ್ಟ್ರಕ್ಚರ್ಗೆ ಏನು ಕೊಡೋದೇ ಇಲ್ಲ.
Thank you. ಇದಿಷ್ಟು ಸಾರಿಗೆ ಸಚಿವರಂತ ramalingareddy ಅವರ ಮಾತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.